ದೇವಾ, ನಿಮ್ಮ ಆಚಾರಕರಾಗಿ ಇಳೆಯ ಧರ್ಮವನ್ನು ಪರಿಶೋಧಿಸುವುದಕ್ಕಾಗಿ ಈ ಗಿಟ್ಟಿಗಳ ಇಳಿಯುತ್ತೇವೆ.
ಓ ಹ್ಮ್
ದರೆಯ ಬಾಲವರನ್ನು ಪರೀಕ್ಷಿಸುತ್ತೇವೆ.
ಹ್ಮ್
ನಾವು ಪರೀಕ್ಷಿಸುವಂತಹ ವೇಳೆ ದರೆಯ ಬಾಲವರಲ್ಲಿ ಧರ್ಮವೇ ಇಲ್ಲವಾದರೆ ಅಂತಹ ದರಿದ್ರಿಯಲ್ಲೇ ಸುಟ್ಟು ಬಿಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಸಪ್ತ ಗಿರಿಗಳಲ್ಲೇ ಕುಟ್ಟಿ ಪುಡಿ ಮಾಡಿ ಮತ್ತೆ ನೀರಿನಲ್ಲಿ ಬೆರೆಸಿ ಬೇಕು ಎಂದನಿಸಿದರೆ ಮತ್ತೊಂದು ಲೋಕವನ್ನು ಸೃಷ್ಟಿಸಿ ಧರ್ಮದಲ್ಲಿರುವ ಹಾಗೆ ಮಾಡ್ತೇವೆ.
ಹ್ಮ್ ಹ್ಮ್ ಹೌದು, ಹ್ಮ್ ನೀವೇನು ಮಾಡ್ತೀರಿ?
ಭಗವಂತ, ಧರ್ಮಶೋಧನ ಕಾರ್ಯವನ್ನು ಕೈಗೊಂಡಂತಹ ನಾವು ಕರ್ಮಲೋಕವನ್ನು ಸೇರಿಕೊಳ್ತೇವೆ.
ಓ
ಅಧರ್ಮದ ದಾರಿಯಿಂದ ಮುಂದುವರಿಯುತ್ತಿರುವಂತಹ ಮನುಜರಿಗೆ ಸತ್ಯಧರ್ಮದ ದಾರಿಯನ್ನು ತೋರಿಸಿಕೊಡ್ತೇವೆ, ಅನುಗ್ರಹಿಸುವುದೇವು.
ಹ್ಮ್ ಒಳಿತಾಗಲಮ್ಮ.
ಸರ್ವೇಶ್ವರ, ಹೋಗುವಲ್ಲಿ ನಮಗೆ ಮನಸ್ಸುಂಟೆ ಅನ್ನುವ ಹಾಗೆ ಪ್ರಶ್ನಿಸ್ತಾ ಇದ್ದೀರಿ.
ಓ ಹೌದು.
ಅನುಮಾನ ಬೇಕಾಗಿಲ್ಲ ಪ್ರಭು.
ಹ್ಮ್ ಹ್ಮ್
ಯಾಕೆಂದ್ರೆ ನಮ್ಮ ಮನಸ್ಸೆಂದ್ರೆ ಅದು ನೀವು.
ಹ್ಮ್ ಹ್ಮ್ ಹ್ಮ್
ನೀವು ಹೇಳುವ ಕಾರ್ಯವನ್ನು ಮಾಡುವುದು ಕೇವಲ ನಮಗೆ ಹೊಣೆಗಾರಿಕೆ ಮಾತ್ರ ಅಲ್ಲ, ಅದು ಕರ್ತವ್ಯ.
ಹ್ಮ್ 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 ಹ್ಮ್
ಆ ಕರ್ತವ್ಯವೇ ದೇವರು ಎನ್ನುವ ನೆಲೆಯಲ್ಲಿ ಭುವಿಗಿಳಿಯುತ್ತೇವೆ, ಧರ್ಮಶೋಧನೆ ಮಾಡ್ತೇವೆ. ಧರ್ಮವಿದ್ದಲ್ಲಿ ಧರ್ಮ ದೇವತೆಗಳಾಗಿ ನೆಲೆಯಾಗ್ತೇವೆ.
ಹ್ಮ್ ಬಲು ದೋಷವಾದ್ದೇವ ನೀವೆಂದ ನುಡಿಗೆ ಬಲು ಭಟರ ಬುದಯ್ಯ ಧರ್ಮವ ರಕ್ಷಿಪ ಬಗೆಯ.
ಅನುಗ್ರಹಿಸು. ಹಾ, ಸರಿ.
ತಾಮುಂದು ತಾಮುಂದು ಅನ್ನುವ ಹಾಗೆ ಉತ್ಸಾಹದಿಂದ ಕೆಳಗಿಳಿಯುವುದಕ್ಕೆ ಮನಸ್ಸು ಮಾಡ್ತಾ ಇದ್ದೆ.
ಹಾ ಹಾ.
ಎಂದು
ಚಂದ್ರಮೌಳಿಯೇ, ಪಾದಾರವಿಂದಗಳಿಗೆ ಪ್ರಣಾಮವನ್ನು ಸಲ್ಲಿಸ್ತಾ ಇದ್ದೇನೆ.
ಗಣಮಣಿಯ ಏಳಯ್ಯ ಮೇಲೆ.
ಕ್ಷಣ ಹೊತ್ತಿನ ಮೊದಲು ಪುಣ್ಯಕ್ಷೇತ್ರವಾದ ಈ ಕೈಲಾಸದಲ್ಲಿ ನನಗೂ ಧರ್ಮದೇವತೆಗಳಿಗೂ ಧರ್ಮ ಧರ್ಮಗಳ ಕುರಿತು ಚರ್ಚೆಯಾಯಿತು.
ಹ್ಮ್ ಹ್ಮ್
ನಾಲ್ಕು ಮಂದಿ ಧರ್ಮದೇವತೆಗಳ ಧರ್ಮಶೋಧನಾ ಕಾರ್ಯವನ್ನು ಕೈಗೊಂಡು ಕರ್ಮಕ್ಷೇತ್ರಕ್ಕೆ ಇಳಿತಾ ಇದ್ದಾರೆ.
ಹ್ಮ್
ಹೋಗುವಾಗ ಅವರಾಡಿದಂತಹ ಮಾತುಗಳನ್ನು ಗಮನಿಸಿದೆ.
ಹ್ಮ್
ಧರ್ಮವಿಲ್ಲದಂತಹ ದರಿದ್ರಿಯನ್ನು ಸುಟ್ಟು ಭಸ್ಮಗೊಳಿಸ್ತೇನೆ ಎನ್ನುವ ಹಾಗೆ ಆಡಿದರು.
ಹ್ಮ್
ಕಮಲಜನ ಸೃಷ್ಟಿಯನ್ನು ಸುಡುವಂತಹ ಅಧಿಕಾರ ಧರ್ಮದೇವತೆಗಳಿಗಿದೆಯೇ? ಒಂದು ವೇಳೆ ಹಾಗೆ ಮನ ಮಾಡಿದ್ದೆ ಹೌದಾದ್ರೂ ಅವರಿಂದ ಸಾಧ್ಯವಾದೀತೆ.
ಇಲ್ವಾ? ಹ್ಮ್
ಧರ್ಮ ಶೋಧನೆ ಮಾಡುವುದಕ್ಕೂ ಅವರಿಂದ ಅಸಾಧ್ಯ ಎನ್ನುವುದನ್ನು ತೀರ್ಮಾನ ಮಾಡಿಕೊಂಡೆ.
ಹ್ಮ್
ಅವರಾಡಿದಂತಹ ನುಡಿಗಳನ್ನು ಕೇಳಿಸಿಕೊಂಡು ಭೀತನಾಗಿ ತಮ್ಮ ಸನ್ನಿಧಾನಕ್ಕೆ ಬಂದಿದ್ದೇನೆ ಸ್ವಾಮಿ.
ಹ್ಮ್
ಭೂಲೋಕದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬ ಮಾನವನು ಅಧರ್ಮ ಮಾರ್ಗದಲ್ಲಿ ನಡೀತಾ ಇದ್ದಾನೆ ಎನ್ನುವುದನ್ನು ಹೇಳುವುದಕ್ಕಾಗುವುದಿಲ್ಲ.
ಹ್ಮ್
ತನ್ನ ನಡೆ ನುಡಿ ಆಚಾರ ವಿಚಾರ ವ್ಯವಹಾರಗಳಿಂದ ಆದರ್ಶ ಬದುಕನ್ನು ಸಾಗಿಸ್ತಾ ಇರುವಂತಹ ವ್ಯಕ್ತಿಗಳು ಅನೇಕರಿರಬಹುದು.
ಹ್ಮ್ ಹೌದು.
ವಿನಾಕಾರಣವಾಗಿ ಅವರು ಶಿಕ್ಷೆಯನ್ನು ಅನುಭವಿಸಬಾರದು.
ಹ್ಮ್
ಹೋದಂತಹ ಧರ್ಮದೇವತೆಗಳಿಂದ ಯಾವುದೇ ಒಂದು ರೀತಿಯ ಅನಾಹುತಗಳಾಗಬಾರದು.
ಹ್ಮ್
ಹಾಗಾಯಿತು ಅಂತಾದ್ರೆ ಈ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ಬರ್ತದೆ ಸ್ವಾಮಿ.
ಹೌದೌದು.
ಅವರಿಗಿಂತಲೂ ಹೆಚ್ಚಿನ ಹೊಣೆಗಾರಿಕೆಯಲ್ಲಿ ಧರ್ಮ ಶೋಧನೆಗೆ ನಾನು ಹೊರಟು ನಿಂತಿದ್ದೇನೆ.
ಹ್ಮ್ ಹ್ಮ್
ಕಳುಹಿಸಿಕೊಡುವಿರಾ?
ಗಣಮಣಿ, ಇಲ್ಲಿ ಬಾ.
ಹೋಗ್ತೇನೆ ಸ್ವಾಮಿ. ಯಾವಾಗ ಕಳುಹಿಸಿಕೊಡ್ತೀರಿ ಅಂತ ಕಾಯ್ತಾ ಇದ್ದೇನೆ ನಾನು.
ಹೋದ್ರೆ ಸಾಲದ, ಪರೀಕ್ಷೆ ಮಾಡುವಲ್ಲಿ ನಿನ್ನು ಯಶಸ್ಸನ್ನು ಕಾಣಬೇಕು.
ಹ ಹ ಹೌದು.
ವಿದ್ಯೆಯಿಂದಲೇ ವಿಚಾರ, ವಿದ್ಯೆಯಿಂದಲೇ ವಿವೇಕ, ವಿದ್ಯೆಯಿಂದಲೇ ವಿನಯ, ಈ ಎಲ್ಲಾ ಸನ್ನಡತೆಗಳು ಯಾರಲ್ಲಿ ಇರ್ತಾನೋ ಅಂತಹ ಸಂಪನ್ಮೂಲ ವ್ಯಕ್ತಿಯನ್ನು ನೀನು ಪರೀಕ್ಷೆಗೆ ಒಳಪಡಿಸು.
ಹ ಹ ಹ ಹ ಹ ಹ
ನಿನ್ನ ಪರೀಕ್ಷೆಯಲ್ಲಿ ಅವ ತೇರ್ಗಡೆ ಹೊಂದುತ್ತಾನೆ ಅಂತೇಳಿ ಆದ್ರೆ ಮುಂದೊಂದು ದಿವಸ ಅವನನ್ನೇ ಧರ್ಮಾಧಿಕಾರಿಯನ್ನಾಗಿ ನಿಯೋಜಿಸುವುದಕ್ಕೂ ಸಾಧ್ಯವಾಗುತ್ತದೆ.
ಹ ಹ ಒಳ್ಳೆಯದು.
ಈ ಪ್ರಜ್ಞೆ ನಿನಗಿರಲಿ.
ಹ ಮತ್ತೆ
ಆದ್ರೆ ಹೀಗೆ ಹೋಗುತ್ತೀಯಲ್ಲ ನೀನು, ಈ ದಿವ್ಯಾಕಾರವನ್ನು ಕಾಣುವಂತಹ ಚೈತನ್ಯ ಮನುಷ್ಯರಿಗುಂಟು?
ಅಲ್ಲಿಗೆ ಹೋಗುವಾಗ ಇದೆಲ್ಲ ಅಗತ್ಯವಿಲ್ಲವೇ?
ಯಾವುದು ಬೇಡ.
ಹೌದಾ?
ಮುಂದೊಂದು ಸಮಯದಲ್ಲಿ ಧರ್ಮದೇವತೆಗಳು ನಿನಗೆ ಇದಿರಾದ್ರೆ ಅವರಿಗೂ ನಿನ್ನ ಪರಿಚಯ ಸಿಕ್ಕಬಾರದು
ಹ ಅಪರೂಪಕ್ಕೊಮ್ಮೆಯಾದ್ರೂ ನಿಜ ರೂಪದಿಂದ ಕಾಣಿಸಿಕೊಳ್ಳಬಹುದೇ ಸ್ವಾಮಿ?
ಅಂತ ನನ್ನನ್ನು ಪ್ರಶ್ನಿಸಬೇಡ.
ಹಾ,
ಆ ಸ್ವಾತಂತ್ರ್ಯವನ್ನು ನಿನಗೆ ಕೊಡ್ತಾ ಇದ್ದೇನೆ.
ಆದೀತು.
ಆದ್ರೆ ನಿನ್ನಲ್ಲಿ ಒಂದು ಪ್ರಶ್ನೆ ಕೇಳುವುದಕ್ಕೆ ಹಾಗೆ ಉಳಿದಿದೆ.
ಹ್ಮ್, ಒಂದೇ ಅಲ್ವಾ ಸ್ವಾಮಿ?
ಕೈಲಾಸದ ಮಹತ್ವವನ್ನು ತಿಳಿದಿದ್ಯಾ ನೀನು?
ಹೌದು.
ಹಾಗಾದ್ರೆ ಆರ್ಭಟ ಯಾಕೆ ನೀನು ಕೊಟ್ಟದ್ದು? ರೋಷದಿಂದ ಬಂದಿಯಲ್ಲ, ನಿನ್ನ ಪ್ರವೇಶ ರೋಷದಲ್ಲಿ ಬೇಕಿತ್ತ?
ಏನು ಸ್ವಾಮಿ, ನೀವೇ ಬೆಂಕಿ ಕೊಟ್ಟು ಯಾಕೆ ಉರಿಯುವುದು ಅಂತ ಕೇಳುವುದಾ?
ಹ್ಮ್ ಬಾರಯ್ಯ, ಕರ್ತವ್ಯವೇ ದೇವರು.
ಹ,
ಈ ಪ್ರಜ್ಞೆ ಯಾವಾಗ ಅವರಿಗೆ ಮೂಡಿದ್ದು?
ಕೊನೆಯ ಕ್ಷಣಕ್ಕೆ ಔದಾಸೀನ್ಯ
ಅಷ್ಟವರಿಗೆ ಅವರಿಗೆ ಏನಾಗಿತ್ತು? ಆ ಔದಾಸೀನ್ಯಕ್ಕೆ ಕಾರಣ ಏನು?
ಏನು?
ಭೂಲೋಕದಲ್ಲಿರುವ ಅಧರ್ಮದ ಪ್ರಖರತೆ ಇವರನ್ನು ಸೋಂಕಿತ್ತು.
ಹ್ಮ್,
ಅವರನ್ನು ಜಾಗೃತರನ್ನಾಗಿಸಬೇಕು ಅಂತೇಳಿ ಆದ್ರೆ ನಿನ್ನನ್ನು ಬಳಸಿಕೊಂಡವ ನಾನೇ.
ಹ, ಪ್ರಚೋದನೆ ನೀಡಿದ್ದು ನೀವೇ ಎನ್ನುವುದನ್ನು ಅರ್ಥವಿಸಿಕೊಂಡೆ ಸ್ವಾಮಿ.
ಓಹೋ, ಹಾಗಾದ್ರೆ ನೀನು ಭೂಲೋಕದ ಕಡೆಗೆ ಹೋಗಿ ಸತ್ಯ ಧರ್ಮಗಳನ್ನು ಬೆಳಗಿಸುವಲ್ಲಿ ಮುಂದಾಗುತ್ತಿ ಅಂತೇಳಿ ಆದ್ರೆ ಅದಾದರಿಗೆ ಶುಭವಾಗುವುದು.
ಹ ಹ, ಧನ್ಯೋ ಕಟ ಕಟ.
ಜಲದಗಳು ಗುಡುಗಾಡಿ ಜಲದಗಳು ಗುಡುಗಾಳಿ ಶೀತಲ ಜಲವು ಸುರಿವವು, ಶೀತಲ ಜಲವು ಸುರಿವವು. ಬಂಡೆಗಳು ಬೆಳಗ ಗಿಡಿಗಳ ನೀಡುವವು ಸಂಘಟಿಸುತ್ತ ದರೆಗೆ ಕಲಿಗಳಿದರ ಸೆಣಸೆಗೆ ಕಲಿಗಳಿದಿರ ಸೆಣಸೆ ಧರ್ಮ ನೆಲದಿ ಬೆಳಗುವುದೆಂದು, ಧರ್ಮ ನೆಲದಿ ಬೆಳಗುವುದೆಂದು ಸಂತಸ ತುಳುಕೆ ಸಂತಸ ತುಳುಕೆ ನೇತ್ರಾನಂದವಾರಿಯುಳು ಉದಿಸಿದಳು ತರಳೆ. ಮುಂದೆ ನಿಂದಳು ಪದ್ಮವದನೆ, ಆನಂದ ರೂಪಿಣಿ ಭಾಗ್ಯ ಸದನೆ, ಆನಂದ ರೂಪಿಣಿ ಭಾಗ್ಯ ಸದನೆ, ಪದ್ಮವದನೆ ಭಾಗ್ಯ ಸದನೆ. ಆ ಮುಂದೆ ನಿಂದಳು ಪದ್ಮವದನೆ, ಆನಂದ ರೂಪಿಣಿ ಭಾಗ್ಯ ಸದನೆ, ಆನಂದ ರೂಪಿಣಿ ಭಾಗ್ಯ ಸದನೆ, ಪದ್ಮವದನೆ ಭಾಗ್ಯ ಸದನೆ.
ಕುಂದರದಲ್ಲಿ ಪಾನು ಮಂದಹಾಸದ ಧೂಳಿ, ಕುಂದರದಲ್ಲಿ ಪಾನು ಮಂದಹಾಸದ ಧೂಳಿ, ಅಂದದಿ ಬೀರುತ್ತ ವಂದಿಸಿ ಶಿವನ, ವಂದಿಸಿ ಶಿವನ ಮುಂದೆ ನಿಂದಳು ಪದ್ಮವದನೆ. ಮುಂದೆ ನಿಂದಳು ಪದ್ಮವದನೆ, ಆನಂದ ರೂಪಿಣಿ ಭಾಗ್ಯದನೆ, ಆನಂದ ರೂಪಿಣಿ ಭಾಗ್ಯದನೆ ಪದ್ಮವದನೆ.
ಜಯ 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 ಭಗವಂತ. ಮೊದಲಾಗಿ ನಿಮ್ಮ ಪಾದದ್ವಯಗಳಿಗೆ ವಂದಿಸಿಕೊಂಡಿದ್ದೇನೆ. ಈಗ ತಾನೇ ಹುಟ್ಟಿಕೊಂಡವಳು ನಾನು. ಹುಟ್ಟಿದಾಕ್ಷಣ ಕತ್ತೆತ್ತಿ ಸುತ್ತಲೂ ನೋಡಿದೆ ಅಂತಾದರೆ ಶ್ವೇತವರ್ಣದ ಬೆಟ್ಟಗಳೇ ನನ್ನ ಕಣ್ಣಿಗೆ ಗೋಚರಿಸುತ್ತಾ ಇದೆ.
ಹೌದೌದು.
ಆ ಬೆಟ್ಟಗಳ ಮಧ್ಯೆ ದಿವ್ಯ ಮಂಗಳ ಮೂರ್ತಿಯಾದಂತಹ ನಿಮ್ಮನ್ನು ಕಾಣುವಾಗ ನನ್ನ ಮನದಲ್ಲಿ ಹಲವು ಪ್ರಶ್ನೆಗಳು ಮೂಡುತ್ತಾ ಉಂಟು.
ಹ.
ನನ್ನ ಹುಟ್ಟು ಯಾರಿಂದ ಆಯಿತು, ಯಾಕಾಯಿತು, ನಾನು ಮುಂದೆ ಮಾಡಬೇಕಾದಂತಹ ಕಾರ್ಯವೇನು, ನನಗಿರುವಂತಹ ಗುಣನಾಮಗಳೇನು, ನನ್ನ ಮುಂದೆ ಕುಳಿತಿರುವಂತಹ ನೀವು ಯಾರು, ನನಗೂ ನಿಮಗೂ ಇರುವಂತಹ ಸಂಬಂಧವೇನು, ನಾವೀರುವರು ನಿಂತಹ ಈ ಸ್ಥಳ ಯಾವುದು, ಎಲ್ಲವನ್ನು ಹೇಳುವಿರ ದೇವಾ?
ಹೌದು.
ಓ ಪದ್ಮವದನೆ,
ಹಾ.
ನೇತ್ರವಾರಿಯುಳು ಓದಿಸಿರುವೆ.
ಮಗಳೇ. ನೇತ್ರಾವತಿ ನೇತ್ರಾವತಿ ಎಂದೆನಿಸುವೆ. ನೀನು ನೇತ್ರಾವತಿ ಎಂದೆನಿಸುವೆ. ಪುತ್ರಿ ಭೂಮಿಯಳು ಪವಿತ್ರ ನದಿಯು, ಪುತ್ರಿ ಭೂಮಿಯಳು ಪವಿತ್ರ ನದಿಯು ನದಿಯು.
ಹೇಗಪ್ಪ?
ಮನುಪುತ್ರರು ಸುಕ್ಷೇಮ ಮಾಡುತ್ತಲೇ, ಮಗಳೇ. ಆ ಮಗಳೇ.
ಮಗಳೇ, ಹೌದಮ್ಮ, ಪವಿತ್ರವಾದಂತಹ ಕ್ಷೇತ್ರ ಇದು ಕೈಲಾಸ.
ನಿಮ್ಮ ಮಗಳೇ ನಾನು. ಹಾ. ಓಹೋ.
ಕಾಣುತ್ತಿರುವುದೆಲ್ಲ ಹಿಮಗಿರಿಗಳು.
ಹಾ.
ನೀನು ಹುಟ್ಟುವುದಕ್ಕೂ ಒಂದು ಕಾರಣ ಉಂಟಮ್ಮ, ಬೇರೇನಲ್ಲ.
ಏನಪ್ಪ? ಹ್ಮ್.
ಹುಟ್ಟು ಬೇರೆ, ಸೃಷ್ಟಿ ಬೇರೆ.
ಆಹಾ.
ಒಂದು ಗಂಡು ಒಂದು ಹೆಣ್ಣು ಒಂದಾಗುವುದರ ಮೂಲಕವಾಗಿ ಅಲ್ಲಿ ಹುಟ್ಟನ್ನು ಕಾಣಬಹುದು.
ಹ್ಮ್. ಓಹೋ.
ಸೃಷ್ಟಿ ಅಂತ ಹೇಳಿದ್ರೆ ಅದು ತನ್ನ ಕಲ್ಪನೆಗೆ ಅನುಗುಣವಾಗಿ ಮೂಡಿ ಬರುವಂತಹ ಚಿತ್ರ.
ಹಾ. ಹಾಗಿದ್ರೆ ನಾನು
ಎನ್ನ ಕಲ್ಪನೆಯಿಂದ ಮೂಡಿ ಬಂದವಳು ನೀನು ಮಗಳೇ.
ಓಹೋ. ಹ್ಮ್.
ವಿಪರೀತವಾದಂತಹ ಸೂರ್ಯನ ಪ್ರಖರತೆ ಹೆಚ್ಚ ಹೆಚ್ಚಾದ್ರೆ ಭೂಲೋಕದಲ್ಲಿರುವಂತಹ ಜೀವಜಾಲಗಳೆಲ್ಲ ತತ್ತರಿಸಿ ಹೋಗುತ್ತದೆ.
ಹಾ. ನಿಜ.
ಅಧರ್ಮವೇ ಹೆಚ್ಚಾಗಿ ಪ್ರಕ ಕಾಣುತ್ತದೆ ಅಂತೇಳಿ ಆದ್ರೆ ಆ ಹೊತ್ತಿಗೆ ಸಜ್ಜನರು ತತ್ತರಿಸಿ ಹೋಗುತ್ತಾರೆ.
ಹ್ಮ್. ಹಾ.
ಯಾವ ದೇವರು ಮುಂದೆ ಬರ್ತಾನೆ ಅನ್ನುವ ಹಾಗೆ ನಿರೀಕ್ಷೆ ಅವರಲ್ಲಿ ಇರುವುದು ಸಹಜ.
ಓಹೋ.
ಈಗಾಗಲೇ ಧರ್ಮದೇವತೆಗಳು ಭೂಲೋಕದ ಕಡೆಗೆ ಇಳಿದು ಹೋಗುವ ಚಂದವನ್ನು ನಾನು ನೋಡಿದೆ.
ಹ್ಮ್. ಸರಿ.
ತನ್ನ ಸಂಕಲ್ಪ ಈಡೇರುತ್ತದೆ ಅನ್ನುವಂತಹ ಆನಂದ, ಆ ಅನುಭೂತಿ ಎನ್ನನ್ನು ಕಾಡಿಕೊಂಡರೆ ಎರಡು ಕಣ್ಣುಗಳಿಂದ ಒಂದೇ ಸಮನೆ ನೀರು ಸುರಿಯುವುದಕ್ಕೆ ಆರಂಭವಾಯಿತು ಮಗಳೇ.
ಹ್ಮ್. ಹಾ. ಹ್ಮ್. ಹಾ. ಓಹೋ.
ಈಶ್ವರ ದೇವರ ಕಣ್ಣಿನಿಂದ ಹೊರಬಂದಂತಹ ನೀರು ಅದು ವ್ಯರ್ಥ ಆಗಕೂಡದು.
ಹ್ಮ್. ಆಹಾ.
ಏನಿದ್ರೂ ಮನುಕುಲದ ಉದ್ಧಾರ ಅನ್ನುವಂತಹ ನಿರ್ಧಾರಕ್ಕೆ ಬದ್ಧನಾದೆ.
ಹ್ಮ್. ಸರಿ.
ಆದುದರಿಂದಲೇ ನೀನು ಉದಿಸುವುದಕ್ಕೆ ಕಾರಣವಾಯಿತು.
ಆಹಾ.
ನೇತ್ರವಾರಿಯಿಂದ ಉದಿಸಿ ಬಂದ ಕಾರಣ ನಿನ್ನನ್ನು ನೇತ್ರವತಿ ಅನ್ನುವ ಶುಭ ನಾಮದಿಂದ ಕರೆಯುತ್ತಿದ್ದೇನೆ ಮಗಳೇ.
ಹ್ಮ್. ಹ. ಸರಿಯಪ್ಪ. ಹ್ಮ್.
ಓ ಅತ್ತ ಕಡೆಗೆ ನೋಡಿದೆಯೋ?
ಬೃಹದಾಕಾರವಾಗಿ ಬೆಳೆದು ನಿಂತಹ ವೃಕ್ಷ ಕಾಣ್ತಾ ಉಂಟು.
ಹಾರುವ ಹಕ್ಕಿಗೆ, ಹಸಿದು ಬಂದವನಿಗೆ, ದಣಿದು ಬಂದವನಿಗೆ ನಾಳೆಯ ದಿವಸ ಆ ಮರ ಸತ್ತು ಹೋದರೂ ಅಲ್ಲಿ ಪ್ರಯೋಜನವನ್ನು ತೋರಿಸ್ತದೆ.
ಆಶ್ರಯ ಕೊಡ್ತದೆ, ಹಣ್ಣನ್ನು ಕೊಡ್ತದೆ, ನೆರಳನ್ನು ಕೊಡ್ತದೆ. ಆಹಾ.
ಹಾಗಾದ್ರೆ ಇದರ ಅರ್ಥ ಏನು?
ಏನಪ್ಪ?
ತಾನು ಬದುಕಿರುವುದು ತನಗಾಗಿ ಅಲ್ಲ, ಪರರಿಗಾಗಿ ಅನ್ನುವಂತಹ ಸಂದೇಶವನ್ನು ಪ್ರಕೃತಿಯಿಂದ ಕಲಿಯುವುದಕ್ಕೆ ಸಾಧ್ಯವಾಗುತ್ತದೆ.
ಹ್ಮ್. ಹಾ. ಅಪ್ಪ, ಇಂತಹ ಉದಾಹರಣೆಯನ್ನು ನಿಮ್ಮ ಮಗಳಾದಂತಹ ನನಗೆ ಯಾಕೆ ಹೇಳ್ತಾ ಇದ್ದೀರಿ?
ಓ ಮಗಳೇ, ಮನುಕುಲ ಉದ್ಧಾರ ಆಗಬೇಕು.
ಹ್ಮ್. ಹಾ.
ನಿನ್ನ ಬದುಕು ಅನ್ನುವುದು ಪರರ ಏಳಿಗೆಗೆ ಬೇಕಾಗಿ ವಿನಿಯೋಗ ಆಗಬೇಕು ಮಗಳೇ.
ಯಾವ ರೀತಿಯಾಗಿ?
ಅದು ಭೂಲೋಕದಲ್ಲಿ ತೆಂಕುತಿಟ್ಟಿನಲ್ಲಿ ಇರುವ ಅಶ್ವಮುಖ ಪರ್ವತದಲ್ಲಿ ಮತ್ತೆ ನೀನು ಹುಟ್ಟನ್ನು ಕಾಣಬೇಕು.
ಹಾ. ಹ್ಮ್. ಹಾ. ಸರಿ.
ಇಳೆಯಲ್ಲಿ ನದಿಯಾಗಿ ಹರಿ, ಪಡುಗಡಲನ್ನೇ ಸೇರು.
ಹಾ. ಹ್ಮ್.
ನೀನು ಹರಿಯುವ ಇಕ್ಕೆಲೆಗಳಲ್ಲಿಯೂ ಹಸಿರನ್ನೇ ಕಾಣುವಂತಾಗು.
ಹಾ. ಸರಿ.
ಕೇವಲ ಜೀವನದಿ ನೇತ್ರವತಿ ಅಷ್ಟಕ್ಕೆ ಸೀಮಿತವಲ್ಲ, ಗಂಗೆಗೆ ಭಗಿನಿಯಾಗಿ ಪುಣ್ಯ ನದಿ ನೇತ್ರವತಿ ಎನ್ನುವಂತಹ ಪಾತ್ರಳಾಗಬೇಕು.
ಹಾ. ಮತ್ತೆ? ಹಾ. ಅರೆಕ್ಷಣ ಸೈರಿಸಿಯಪ್ಪ, ಈ ಪುಣ್ಯ ನದಿಯೇ ಯಾಕಾಗಬೇಕು?
ಏನು ಮಗಳೇ? ಮಗಳೇ, ಮನುಷ್ಯ ಉದ್ಧಾರ ಆಗುವುದು ಯಾವಾಗ?
ಹ್ಮ್ ಆಸ್ತಿ ಅಂತಸ್ತು ಇರುವಾಗಲ್ವೇ?
ಅಲ್ಲ, ತನ್ನ ಪಾಪದ ಕೊಳೆಯನ್ನು ತೊಳೆದುಕೊಂಡಾಗ ಅವ ಪುಣ್ಯಾತ್ಮ ಎನಿಸಿಕೊಳ್ಳಬೇಕು.
ಮತ್ತೆ ಹ್ಮ್ ಓಹೋ.
ಯಾವನೇ ಆಗಲಿ ಬದುಕಿನಲ್ಲಿ ಎಡವಿ ಬಿದ್ರೆ, ಹೇಯ ಕೃತ್ಯಗಳನ್ನು ಎಸಗುತ್ತಾ ಮುಂದುವರೆದಿದ್ರೆ, ಅವನಿಗೆ ಪಾಪ ಪ್ರಜ್ಞೆ ಮೂಡಿದಲ್ಲಿ ಅವ ಪುಣ್ಯ ನದಿ ನೇತ್ರಾವತಿಯಲ್ಲಿ ಸ್ನಾನವನ್ನು ಮಾಡಿ ಪುಣ್ಯಾತ್ಮನೆನಿಸಿಕೊಳ್ಳಿ.
ಹಾ ಹ್ಮ್ ಹಾ ಹ್ಮ್ ಓಹೋ. ಹ್ಮ್
ಆ ಮೂಲಕವಾಗಿ ಶಿವದರ್ಶನದ ಪರಮ ಸೌಭಾಗ್ಯವನ್ನು ಅನುಭವಿಸುವಂತಾಗಲಿ.
ಹಾ ಹ್ಮ್ ಹಾ ಹ್ಮ್
ಅದೇ ನನ್ನ ಆಶಯ. ಅಂತೂ ಪವಿತ್ರ ವಾಹಿನಿಯಾಗಿ ನೀನು ಭೂಲೋಕದಲ್ಲಿ ಹರಿ, ಈ ಮೂಲಕವಾಗಿ ಮನುಕುಲದ ಉದ್ಧಾರವಾಗಲಿ ಮಗಳೇ, ಉದ್ಧಾರವಾಗಲಿ.
ಸರಿ. ಜಯ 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 ಜಯ.
ನಲವಿಯ ಕೈಗೊಂಡು.